ಇಲ್ಲದಿದ್ದರೆ
ನಿನ್ನನ್ನು ಗೋಳಾಡಿಸುವನು.
ಪುರೋಹಿತರೇ, ಸಾಕು, ನಿಲ್ಲಿಸಿ. ಸತ್ಯವನ್ನೇ ಪರಿಪಾಲಿಸುವ ಈ ಸತ್ಯವ್ರತರನ್ನು ಆ ಶನಿಯು ಏನೂ ಮಾಡಲಾರನು.
ಯಾಕೆ?
ಗುರುದ್ರೋಹಿ, ಪಿತೃದ್ರೋಹಿ, ದೈವದ್ರೋಹಿ, ಇಂತಹ ಶನಿಯನ್ನು ಉತ್ತಮನೆಂದು ಹೇಳುತ್ತಿರುವೆಯ? ಇದ್ದವರಿಗೆ ಅವರನ್ನು ಕೇಳುವರು ಯಾರೂ ಇಲ್ಲವೇ? ಅವರಿಗೆ ಯಾವ ನರಕವೂ ಇಲ್ಲವೇ? ಏಕೆ ಸುಮ್ಮನಾದಿರಿ? ನಾನು ಕೇಳುತ್ತಿರುವ ಪ್ರಶ್ನೆಗಳಿಗೆ ನಿಮ್ಮ ಗ್ರಂಥದಲ್ಲಿ ಉತ್ತರವಿಲ್ಲವೇ? ಹೇಳಿದೆ ಪೂಜ್ಯರೇ. ಆತನ ಬಣ್ಣವೋ ಕಪ್ಪು ಬಣ್ಣ, ಆತನ ವಾಹನವೋ ಕರಿಕಾಗಿ, ಆತನ ಚಕ್ರ ರಥವೋ ಏಕಚಕ್ರವೋ. ಪುರೋಹಿತರೇ, ಕಾಗೆಯು ಮನುಷ್ಯನನ್ನು ತಾಕಿದ ಮಾತ್ರಕ್ಕೆ ಸ್ನಾನವನ್ನೇ ಮಾಡುವರು. ಆ ಕಾಗೆಯು ಮನೆ ಒಕ್ಕಿದರೆ 3 ತಿಂಗಳ ಮನೆಯನ್ನೇ ಬಿಡುವರು. ಇದು ಶಾಸ್ತ್ರದ ಆಧಾರದಲ್ಲಿದೆ. ಹೇಗೆ ನಿಮ್ಮ ಗ್ರಂಥದಲ್ಲಿ ಉತ್ತರವಿಲ್ಲವೇ? ಸತ್ಯವನ್ನೇ ಪರಿಪಾಲಿಸುವ ಈ ಸತ್ಯವ್ರತರನ್ನು ಆ ಶನಿಯು ಏನೂ ಮಾಡಲಾರನು. ಇಂಥ ನೀಚ ಗುಣಗಳುಳ್ಳ ಆ ಶನಿಯನ್ನು ಉತ್ತಮನು ಉದಾತ್ತಮನೆಂದು ಹೇಳ್ತೀರ. ಅವರಿಗೆ ಯಾವ ನರಕವೂ ಇಲ್ಲವೇ? ಅವರನ್ನು ಕೇಳುವವರು ಯಾರೂ ಇಲ್ಲವೇ?
ಎಲುವೆಲವೋ ಪಾಪಿ ಸತ್ಯವ್ರತ, ಏನೆಂದು ಬಗಳದೆ ನೀಚ? ಕ್ಷತ್ರಿಯ ಕುಲ ಬಂಧುವೆ ನೀ, ಕ್ಷತ್ರಿಯ ಕುಲ ಬಂಧುವೆ ನೀ, ಈ ರೀತಿಯ ಎಲ್ಲ ತೆರೆದದರಿಂದ ಛೇ! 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 ಎನ್ನಯ ಶಾಪದಿ ನಿನ್ನಯ, ಎನ್ನಯ ಶಾಪದಿ ನಿನ್ನಯ ರಾಜೋತ್ತಮ್ ಕಳೆದು ನೆಲಕ್ಕೆ ತೊಳ್ಳದೆ ಬಿಡನೆ. ಇದೆಲ್ಲ ಮದಾಂಧನೇ ಎಂದು ನನ್ನ ಇರಾತಿದೆನ್ನ ಜರಿದಯ. ಎನ್ಕಳ ಮದಾಂಧನೇ ಎಂದು ನನ್ನ ಜರಿದಯ, ಈ ರೀತಿ ನನ್ನ ಜರಿದಯ. ಹಿಡಿದು ನಿನ್ನ ಪಿಡಿಗೆ ಹಿಟ್ಟ ಅಡಿಕಡಿಗಳ ಕಂಡ್ರಿಪೆ, ಹಿಡಿದು ನಿನ್ನ ಕಡೆಗೆ ಹಿಟ್ಟ ಅಡಿಕಡಿಗಳ ಕಂಡ್ರಿಪೆ, ಕರೆಯುವ ಬಲ್ಲುಗಳೆಲ್ಲೊಪ್ಪೆ ಸಡಗರವ ತೋರ್ಪೆ, ಸಡಗರವ ತೋರ್ಪೆ.
ಮಾಧವಯ್ಯ, ಕಾಲ ಮುಳುಕೆ ಬಂದವ.
ಇದಕ್ಕೆಲ್ಲ ಮದಾಂಧನೇ ಎಂದು ನನ್ನ ಜರಿದೆ, ಇರಾತಿರನ್ನ ಜರಿದೆಯ. ಬಲಂದ, ನೀನು ಸತ್ಯಶೀಲ ಸತ್ಯವ್ರತನೆಂಬ ದುರಹಂಕಾರದಿಂದ ಈ ತುಂಬಿದ ಸಭೆಯೊಳಗೆ ನನ್ನನ್ನು ತೆರೆದ ಯಾವ ಪಾಪಿ, ಕೆಲವ ದುರಹಂಕಾರಿ, ಇದು ಈಗಲೂ ನಿನ್ನ ದ್ವಾದಶ ರಾಶಿಯನ್ನು ಪ್ರವೇಶಿಸಿ ನಿನ್ನ ಸಿರಿ ಸಂಪತ್ತುಗಳನ್ನು ಹೋಗಲಾಡಿಸಿ ನಿನ್ನನ್ನು ಪರರ ಮನೆಯಲ್ಲಿ ಹಾಳಾಗುವಂತೆ ಮಾಡದಿದ್ದರೆ ನಾನು ಸೂರ್ಯಸುತ್ತನೆ ಅಲ್ಲದೆ ಛಾಯಾದೇವಿ ಕುಮಾರನೇ.
ಬೇಡ ದೇವ, ಬೇಡ. ಅರಿಯದೆ ಮಾಡಿದ ಅಪರಾಧವನ್ನು ಮನ್ನಿಸು ತಂದೆ, ಮನ್ನಿಸು. ಶನಿನಾಥನೇ ಪೊರೆ ದಯಾಳು, ಶನಿನಾಥನೇ ಪೊರೆ. ಆ ಶನಿದೇವ, ಶನಿನಾಥನೇ ದಯಾಳು, ಶನಿನಾಥನೇ ಪೊರೆ. ಆ ಮಂದ ಬುದ್ಧಿಯಿಂದ ನಿಂದಿತನಾದೆ ದೇವ, ಬುದ್ಧಿಯಿಂದ ನಿಂದಿತನಾದೆ ದೇವ, ಕೊಂದಿಡುವರೆ ಕೊಂದಿಡುವರೆ ಸಾಂದ್ರ ಮಹೇಶ, ಶನಿನಾಥನೇ ಪೊರೆ ದಯಾಳು, ಶನಿನಾಥನೇ ಪೊರೆ. ಆ ಪರಮಾತ್ಮ ಶನಿದೇವ, ಅರಿಯದೆ ಮಾಡಿದ ಪಾಪವನ್ನು ಮನ್ನಿಸಿ ಈ ಪಾಪಿ ರಾಜರನ್ನು ಕರುಣಿಸು ದೇವ. ಶಾಂತನಾಗು ಸ್ವಾಮಿ, ಶಾಂತನಾಗು.
ಛೇ ನೀಚ, ದೂರ ನಿಲ್ಲು. ಪೂರ್ವ ಪುಣ್ಯ ವಿಶೇಷದಿಂದ ರಾಜನಾಗಿ ಮೆರೆಯುತ್ತಿದ್ದೆ, ರಾಜಮತದಿಂದ ನನ್ನನ್ನು ಜರಿದೆ ಆ ಪಾಪಿ, ಕೆಲವ ದುರಹಂಕಾರಿ. ಈಗ ನಾನು ಯಾರು, ನನ್ನ ಮಹಿಮೆ ಎಂತವುದು ಅನುಭವಿಸಿ ನೋಡುವಂತೆ. ನಾಯಿ ಈ ಸಿಂಹಾಸನವನ್ನು ಏರಿದ್ದ ಮಾತ್ರಕ್ಕೆ ಹಮೇದ್ಯವನ್ನು ತಿನ್ನುವುದೇ ಬಿಡುವುದೇ? ನಿನ್ನಂತ ಗರ್ವಿಷ್ಠ ರಾಜನನ್ನು ಕ್ಷಮಿಸುವುದೇ? ಛೀ ನೀಚ, ದೂರ ನಿಲ್ಲು.
ಬೇಡ ದೇವ, ಬೇಡದ, ಕರುಣಿಸು ತಂದೆ, ಕರುಣಿಸು. ಪೊರೆಯುವೆ ದೇವಾ ಪರಮ ಪ್ರಭಾವ, ಅರಿಯದೆ ಗೈದೆ ದುರುಳನಾದೆ. ಪೊರೆಯುವೆ ದೇವಾ ಪರಮ ಪ್ರಭಾವ.
ಅಪರಾಧಿಯಲ್ಲ, ಕಪಟವೇನಿಲ್ಲ. ಆ, ಆ.